MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.
ಸರ್, ನಮ್ಮದು ಕಪ್ಪಲಮೊಡಗು ಗ್ರಾಮ. ನನ್ನ ಹೆಸರು ಮಂಜುಳಾ ಅಂತ. ನಮ್ಮ ಸಮಸ್ಯೆ ಏನು ಅಂದರೆ ನೀರಿನ ಸಮಸ್ಯೆ ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಈ ಕೊಚ್ಚೆ ನೀರೆಲ್ಲ ಅದನ್ನೇ ಕುಡಿತಾ ಇದ್ದೀವಿ. ಕಾಲುವೆ ಅಂತೂ ನಮ್ಮ ಬೀದಿಲಿ ಕಾಲುವೆನೇ ಇಲ್ಲ. ಆ ಕಾಲುವೆ ಮಾಡು ಅಂತ ಹೇಳಿ ಒಂದು 5 ವರ್ಷದಿಂದ ಜಗಳ ಮಾಡ್ತಾನೆ ಇದ್ದೀವಿ. ಮಾಡ್ತೀವಿ ಮಾಡ್ತೀವಿ ಅಂತ ಇದ್ದಾರೆ ವಿನ ಮಾಡ್ತಾನೆ ಇಲ್ಲ ಸರ್ ಅದನ್ನು.
ಈ ಕಾಲುವೆಗಳು ಸ್ವಚ್ಛತೆ ಹಾಗೂ ಟ್ಯಾಂಕ್ ಸ್ವಚ್ಛತೆ ಎಷ್ಟು ದಿನ ಆಯ್ತು?
ಸರ್, ಒಂದು 5-6 ವರ್ಷನಾಗ ಹೋಗ್ಬಿಟ್ಟಿದೆ ಸರ್ ಅದು ಸ್ವಚ್ಛತೆ ಮಾಡಿ. ಸ್ವಚ್ಛತೆ ಅನ್ನೋದೇ ಮೊನ್ನೆ ಮೀನುಗಳೆಲ್ಲ ಬಂದಿತ್ತು ಸರ್, ಕೊಳಾಯಿಗಳೆಲ್ಲ ಅದೆಲ್ಲ ತೋರಿಸಿದ್ದೀವಿ. ಎತ್ಕೊಂಡು ಹೋಗಿ ಮೀನುಗಳನ್ನ ಹಿಡ್ಕೊಂಡು ಹೋಗಿ ಬಕೆಟಲ್ಲಿ ಹಿಡ್ಕೊಂಡು ಹೋಗಿ ತೋರಿಸಿದ್ದೀವಿ ಸರ್. ನೋಡಿ ಮೀನುಗಳು ಬರ್ತಾ ಇದೆ ಇದರಲ್ಲಿ ಅಂತೇಳಿ. ಆ ಪೈಪ್ ಲೈನ್ ಎಲ್ಲ ಹೊಡೆದೋಗಿದೆ, ಅದು ನೀರು ಬರ್ತಾ ಇದೆ, ಅದನ್ನು ರೆಡಿ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ಅದನ್ನು ಮೀನುಗಳು ಅಂತೂ ಈಗ ಬರ್ತಾ ಇಲ್ಲ, ಅದು ಕೊಚ್ಚೆ ನೀರೆಲ್ಲ ಬರ್ತಾ ಇದೆ ಸರ್.
ಈ ಟ್ಯಾಂಕಲ್ಲಿ ಓವರ್ ಟ್ಯಾಂಕರ್ ನೀರಿದೆ ಅಮ್ಮ? ಇದು
ಹಾಂ, ನೀರಿದೆ ಸರ್, ನೀರಿರುತ್ತೆ.
ನೀರಿದೆ.
ಹಾಂ, ಅದೇ ನೀರು ಬರುತ್ತೆ ಸರ್. ಸರ್, ಅದನ್ನು ಒಂದು ಕಾಲುವೆಗಳು ಕ್ಲೀನ್ ಮಾಡಿ ಒಂದು 5 ವರ್ಷ ಆಗಿದೆ.
ನೀರಿನ ಮೆಂಬರೆಲ್ಲ ಅವ್ರವ್ರು ಬಂದ್ರೆ ಬಿಲ್ಗಳೆಲ್ಲ.
ನೀರಿನ ಸಮಸ್ಯೆ ಅದೇ ಇಲ್ವ, ಮೀನುಗಳೆಲ್ಲ ಬರ್ತಾ ಇದೆ.
ಸರ್, ನನ್ನ ಹೆಸರು ಸುನೀತಾ ಅಂತ, ನಮ್ಮದು ಕಪ್ಪಲಮೊಡಗು ಗ್ರಾಮ ಸರ್. ನಾವು ಇಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿ ಮಕ್ಕಳು ಓದ್ತಾ ಇದ್ದಾರೆ ಸರ್. ಸುಮಾರು ಈ ಸ್ಕೂಲಲ್ಲಿ ಮಾತ್ರ ಒಂದು 200 ಜನ ಇದ್ದಾರೆ ಸರ್. ಟೀಚರ್ಸು ಬರೀ ಸರ್ಗಳಿಲ್ಲ ಸರ್, ಬರೀ ಮೇಡಮ್ ಅವರೇ ಇರೋದು, 5 ಜನ ಇದೆ ಸರ್. ಸ್ಕೂಲ್ ಬೆಳಗ್ಗೆ 10:20ಗಿದ್ರೆ 10:45 ಬರ್ತಾರೆ. 10:45 ಬಂದು ರೋಡಲ್ಲಿ ಬಂದು ಎಳ್ಳೀರು ಕುಡ್ಕೊಂಡು ಮತ್ತೆ ಸ್ಕೂಲ್ಗೆ ಬರ್ತಾರೆ ಸರ್. ಸ್ಕೂಲ್ ಬಂದು ಹಾಜರಾಗಿ ಅವ್ರು ಪ್ರೇಯರ್ ಮಾಡೋಕ್ಕೆ 11, 11:20 ಆಗುತ್ತೆ ಸರ್. ನ್ಯಾಯವಾಗಿ ಒಂದು ಮಗುಗೆ, 1ನೇ ಕ್ಲಾಸ್ ಮಗು ಬಿಟ್ಬಿಡಿ ಸರ್, 7ನೇ ಕ್ಲಾಸ್ ಮಗುಗೆ ನ್ಯಾಯವಾಗಿ 1ರಿಂದ 20 ಗಂಟೆ ಒಂದು ಲೆಟ್ರ್ ಓದೋಕೆ ಬರಲ್ಲ, ಒಂದು ಮಗ್ಗಿ ಬರೆಯೋಕ್ಕೂ ಬರಲ್ಲ, ಓದೋಕ್ಕೂ ಬರಲ್ಲ ಸರ್. ಅವ್ರಿಗೆ ಬರ್ತಾರೆ, ಮಧ್ಯಾಹ್ನ ಹೊತ್ತು ಮಲ್ಕೊಂಡಿರ್ತಾರೆ, ನಿದ್ದೆ ಮಾಡ್ತಾರೆ. ಈ ಬಿಸಿಲು ಕಾಲದಲ್ಲಿ ಎಳ್ನೀರು ತೊಗೊಂಡು ಬನ್ನಿ, ಮಜ್ಜಿಗೆ ತೊಗೊಬನ್ನಿ, ಇಲ್ಲಾಂದರೆ ಮಗ್ಗಕ್ಕೆ ಕಳಿಸ್ತಾರೆ, ಮಲ್ಗಿ ನಿದ್ದೆ ಮಾಡ್ತಾರೆ ಸರ್. ಈ ಥರ ಇದೆ. ಇವಾಗ ಸ್ಕೂಲಲ್ಲಿ ಯೂನಿಫಾರ್ಮ್ ಕೊಡ್ತಾರೆ, ಸ್ಕೂಲಲ್ಲಿ ಯೂನಿಫಾರ್ಮ್ ಏನೋ ಸರ್ ಕೊಡ್ತಾರೆ? ಮನೇಲಿ ಇಟ್ಕೊಂಡು ಪೂಜೆ ಮಾಡಕ್ಕೆ ಕೊಡ್ತಾರೆ. ನ್ಯಾಯವಾಗಿ ಯೂನಿಫಾರ್ಮ್ ಹಾಕೊಂಡ್ ಬನ್ನಿ ಅಂತ ಹೇಳಲ್ಲ, ಶೂಸ್ ಹಾಕೊಂಡ್ ಬನ್ನಿ ಅಂತ ಹೇಳಲ್ಲ. ನ್ಯಾಯವಾಗಿ ಒಂದು ಸ್ಟಿಟ್ ಇಲ್ಲ, ಏನೂ ಇಲ್ಲ ಸರ್. ಇರೋ ಹೇಳೋರಿಲ್ಲ, ಕೇಳೋರಿಲ್ಲ, ಏನು ಸರ್? ಇಷ್ಟ ಬಂದಂಗೆ ಬರ್ತಾರೆ, ಇಷ್ಟ ಬಂದಂಗೆ ರಜೆಗಳೆಲ್ಲ ಕೊಡ್ತಾರೆ ಸರ್. ಒಂದು ಮಗುಗೆ ಒಂದು ಆ ಆ ಈ ಕೂಡ ಬರಲ್ಲ ಸರ್ ಸ್ಕೂಲಲ್ಲಿ. ಬಂದು ಬೇಕಾದ್ರೆ ನೀವು ಬಂದು ಚೆಕ್ ಮಾಡಿ ಸರ್. ಈ ಥರ ಇದೆ ಸರ್ ನಮ್ಮೂರಿನ ಸಮಸ್ಯೆ.
ನೀವು ಸಂಬಳ ಮಾತ್ರ ಕೊಡ್ತೀರ ಅವ್ರಿಗೆ.
ಈ ಗ್ರಾಮದಲ್ಲಿ ಅದೇನಾಗಿದೆ, ಅದು ಮೂಲಭೂತ ಸೌಕರ್ಯ ನಾನು ಆದಷ್ಟು ಬೇಗ ಮಾಡಿಸ್ಕೊಡೋಕೆ ಕ್ರಮ ತಗೋತೀನಿ. ಏನೇನಾಗಬೇಕು ಅಂತ ಇವಾಗ ಮನವಿ ಸಲ್ಲಿಸ್ತಾ ಇದ್ದಾರೆ ರಮೇಶ್ ಅವರು ಮತ್ತು ಎಲ್ಲ ಗ್ರಾಮಸ್ಥರು. ಆದಷ್ಟು ಬೇಗ ಅದನ್ನು ಪರಿಶೀಲನೆ ಮಾಡಿದ್ದೀನಿ. ಮತ್ತು ಏನಾಗಿದೆ ಆ ಬಿಲ್ಸ್ಗಳು ಎನ್ಕ್ವೈರಿ ಮಾಡಿ ಅದನ್ನು ತಪ್ಪು ಮಾಡಿದರೆ ಅದನ್ನು ಕ್ರಮ ತೊಗೊತೀನಿ.
ತಮ್ಮ ಗಮನಕ್ಕೆ ಇದಕ್ಕೆ ಮುಂಚೆ ಯಾವುದು ಬರಲಿಲ್ಲ ಸರ್?
ಯಾವುದೂ ಇಲ್ಲ. ನಾವು ಈಗ ಸದ್ಯ ನಾನು ಹೊಸ್ದಾಗಿ ಬಂದಿರೋದು, ನಾನು ಬಂದು ಈಗ ಒಂದು 15 ದಿನ ಆಗಿದೆ.
ಈಗ ಹೊಸಬ್ರು ಬಂದಿರೋದು.
ರಿಪೋರ್ಟ್ ಮಾಡ್ಕೊಂಡು ಅದೇನಾಗಿದೆ ರೆಕಾರ್ಡ್ಸ್ಗಳನ್ನ ಪರಿಶೀಲನೆ ಮಾಡಿಬಿಟ್ಟು ತಪ್ಪೇನಾರು ಆಗಿದ್ರೆ ಕ್ರಮ ತಗೊಳ್ಳೋಕ್ಕೆ ನಾನು ಶಿಫಾರಸು ಮಾಡ್ತೇನೆ.
ಅಲ್ಲ, ನೀವೇ
ಸ್ವಚ್ಛತೆ ಇಲ್ಲ ಅಂತ ಅದನ್ನು ಗೊತ್ತಾಗಿದೆ. ಈಗ
ಅಲ್ಲ,
ಒಪ್ಕೊಂತೀರಲ್ಲ.
ನಾನೇ ಹೋಗಿದ್ದೆ. ಈಗ ಆದಷ್ಟು ಬೇಗ ಅದನ್ನು ಮಾಡಿಸ್ಕೊಡ್ತೇನೆ.
ವಾಟರ್ ಮ್ಯಾನ್ ಕರೆಸಿ ಅವ್ರಿಗೆ ಹೇಳಿದ್ದೀವಿ.
ವಾಟರ್ ಮ್ಯಾನು ಕರೆದು ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, PDOಗೂ ಹೇಳಿದ್ದೀನಿ. ಸದ್ಯದಲ್ಲೇ ನಾನು ಆದಷ್ಟು ಬೇಗ ಮಾಡಿಸ್ಕೊಡ್ತೀನಿ.
ಇಮಿಡಿಯೇಟ್ ಅವ್ರಿಗೆ ಬೇಕಾದ ಏನು ಮೆಟೀರಿಯಲ್ಸ್ ಬೇಕೋ ಅದು ತೆಕ್ಕೊಟ್ಟು ಒಂದು 2-3 ಡೇಸಲ್ಲಿ ಕ್ಲಿಯರ್ ಮಾಡಿ.
ಅದು ಮೆಟೀರಿಯಲ್ಸ್ ಕೊಟ್ಬಿಟ್ಟು ಬೇಗ ಮಾಡಿಸ್ಕೊಡ್ತೀನಿ.
ಈ ಕುಡಿಯೋ ನೀರು ಒಂದು ಟ್ಯಾಂಕ್ ಮಾಡಬೇಕು ಅಂತ ಅವ್ರದ್ದೊಂದು ಇದಿದೆ. ಯಾಕೆಂದ್ರೆ ಫ್ಲೋರೈಡ್ ವಾಟರ್
ಒಂದು 2-3 ದಿನದಲ್ಲೇ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ.
ಇಷ್ಟು ವರ್ಷಗಳಿಂದ ಅದು ಆಗ್ತಿಲ್ಲ.
ನಾನು ಕ್ರಮ ತಗೊಂತೀನಿ.
2000 ಮನೆಗಳಿರೋ ಕಡೆ ನೀವು ಒಂದು 300-400 ಜನ ಮನೆಗಳಿರೋ ಕಡೆನೇ ರೆಡಿ ಆಗ್ತಿದೆ. ಆದರೆ 2000 ಮನೆಗಳಿರುತ್ತೆ, ಕುಡಿಯೋ ನೀರಿನ ಸೌಲಭ್ಯ ಒಂದು ಘಟಕ ಇಲ್ಲ. ಯಾಕೆ ಅದನ್ನು
ಅದು ಆಲ್ರೆಡಿ ಜಾಗ ಅಲ್ಲಿದೆ ಸರ್, ಅಲ್ಲಿ ಜಾಗ ಐಡೆಂಟಿಫೈ ಮಾಡಿದ್ದಾರೆ, ಮೆಟೀರಿಯಲ್ಸ್ ಅಲ್ಲಿ ನೋಡ್ಕೊಂಡು.
ಈಗಾಗಲೇ ನೋಡ್ಕೊಂಡು ಬಂದೆ. ಆದಷ್ಟು ಬೇಗ ಅದು AW ಹತ್ರ ಮಾತಾಡಿ RWS ಅದನ್ನು ಕ್ರಮ ವಹಿಸ್ತೀನಿ.
ಈಗ ನಾವೇನು ವಿಸಿಟ್ ಮಾಡಿದ್ದೀವಿ ಗ್ರಾಮಗಳಲ್ಲಿ, ಆಮೇಲೆ ಗ್ರಾಮಸ್ಥರಿಂದ ಏನು ಸಮಸ್ಯೆಗಳು ಬಂದಿದೆ, ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡೇ ಬಂದಿದ್ದೀವಿ. ಯಾವುದನ್ನು ಹಾಗೆ ಪೆಂಡಿಂಗ್ ಇಟ್ಟಿಲ್ಲ. ಸಮಸ್ಯೆ ಬಂದ ತಕ್ಷಣ ನಾವು ನೋಡ್ತೀವಿ. ಬಟ್ ಈಗ ಹೊಸ ಸಮಸ್ಯೆಗಳನ್ನು ಗ್ರಾಮಸ್ಥರು ಲಿಖಿತ ರೂಪವಾಗಿ ಮನವಿ ಸಲ್ಲಿಸ್ತಾ ಇದ್ದಾರೆ, ಅದನ್ನೆಲ್ಲ ನಾವು ಮಾಡ್ತೀವಿ. ಕ್ಲೀನ್ ಮಾಡ್ತಾ ಇಲ್ಲ ಅಂತ ಹೇಳಿ ಅಂತ ಇದ್ದಾರೆ. ಈಗ ಆಲ್ರೆಡಿ ಕ್ಲೀನ್ ಮಾಡಿದ್ದೀವಿ. ಯಾವುದೇ ಕಾಮಗಾರಿ ನಡೀದಿರ ದುಡ್ಡು ಯಾವುದನ್ನೂ ಡ್ರಾ ಮಾಡಿಲ್ಲ. ಬೇಕಾದರೆ ಅದನ್ನು ಯಾರಾದರೂ ಸರಿ ವೆರಿಫೈ ಮಾಡ್ಕೋಬಹುದು. ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ, ಫೋಟೋ ಸಮೇತ ಇದೆ. ಯಾವ ಕಾಮಗಾರಿ ಮಾಡಿದಾರೆ ಆ ಕಾಮಗಾರಿ ಜಾಗದಲ್ಲಿದೆ, ನೀವು ಅದನ್ನು ಬೇಕಾದರೆ ವೆರಿಫೈ ಮಾಡ್ಕೋಬಹುದು.
ಅಲ್ಲ, ನಿಮ್ಮ ಗಮನಕ್ಕೆ ಕಪ್ಪಲಮೊಡಗು ಸ್ವಚ್ಛತೆ ಇದೆಯಾ? ನಿಮ್ಮೊಂದಿದೆ ಸ್ವಚ್ಛತೆ ಇದೆಯಾ? ಎಲ್ಲ ಸಾರ್ ಅವ್ರಿಗೆ ಹೋಗಿ ವೆರಿಫಿಕೇಶನ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸ್ವಚ್ಛತೆ ಅಂದರೆ ಸರ್ ಈಗ ಸರ್ ಈಗ ಯಾವುದೇ ಗ್ರಾಮಗಳು 100% ಸ್ವಚ್ಛತೆಯಿಂದ ಇರೋದಿಲ್ಲ. ಆದರೆ ನಾವು ಎಲ್ಲಿ ಸ್ವಚ್ಛತೆ ಅನ್ನೋದನ್ನು ನಾವು ಕಾಪಾಡ್ತಾ ಇದ್ದೀವಿ. ನಾವು ಇರೋದೇ ಸ್ವಚ್ಛತೆಯನ್ನು ಕಾಪಾಡೋಕ್ಕೋಸ್ಕರ ಅದನ್ನು ಮಾಡ್ತಾ ಇದ್ದೀವಿ ನಾವು ಸ್ವಚ್ಛತೆಯನ್ನು.
ಒಂದು 10 ವರ್ಷ ಆಗಿದೆ ಕಾಲುವೆಗೆ ಬ್ಲೀಚಿಂಗ್ ಪೌಡರ್ ಹಾಕಿ, 10 ವರ್ಷ ಆಗಿದೆ ಟ್ಯಾಂಕ್ ಕ್ಲೀನ್ ಮಾಡಿ, ರಸ್ತೆಗಳೆಲ್ಲ ಗುಣಿ ಇಟ್ಕೊಂಡು ಮಳೆ ಬಂದ ಈ ತರ ಇದಾಗುತ್ತೆ.
ಇಲ್ಲ ಇಲ್ಲ, ಹಾಗೇನಿಲ್ಲ.
ಯಾವುದೇ ಕಾಲುವೆಗೆ ಬ್ಲೀಚಿಂಗ್ ಪೌಡರ್ ಇದುವರೆಗೂ ಹಾಕಿಲ್ಲ ಅಂತ.
ಇಲ್ಲ, ಎಲ್ಲ ಬ್ಲೀಚಿಂಗ್ ಪೌಡರ್ ಹಾಕಿದ್ದೀವಿ. ಎಲ್ಲ ವಾಟರ್ ಮೆನ್ಸ್ಗೆ ನಾ ಇಶ್ಯೂ ಮಾಡಿರೋ ಇಶ್ಯೂ ರಿಜಿಸ್ಟರ್ ಇದೆ, ಬೇಕಾದರೆ ತೋರಿಸ್ತೀನಿ. ವಾಟರ್ ಮೆನ್ಸ್ ಕರೆಸ್ತೀನಿ, ಬೇಕಾದರೆ ಹೇಳ್ತಾರೆ ಅವರೇ. ಊರುಗಳಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕಿದ್ದೀವಿ.
ನೀರಿನ ಘಟಕ ಬಗ್ಗೆ ನೀವು
ನೀರಿನ ಘಟಕಕ್ಕೆ ಈಗಾಗಲೇ ಮನವಿ ಸಲ್ಲಿಸಿದ್ದೀವಿ. ZPಯಿಂದ ಅಪ್ರೂವಲ್ ಆಗಿದೆ. ಈಗ ಅದನ್ನು ಕನ್ಸ್ಟ್ರಕ್ಷನ್ ನಡೆಯುತ್ತೆ ಸರ್. ಮುಂದೆ ಜಾಗ ಐಡೆಂಟಿಫೈ ಮಾಡಿದ್ದೀವಿ.
ಜಾಗ ಎಲ್ಲ ಇದೆಯಾ?
ಈಗ ಲಾಸ್ಟ್ ಟೈಮು ನಾವು ಗ್ರಾಮ ಪಂಚಾಯತಿಯಿಂದ ನಿರ್ಮಾಣ ಮಾಡಿರೋ ವಾಟರ್ ಫಿಲ್ಟರ್ ಘಟಕ ಇದೆ, ಆದರೆ ರಸ್ತೆ ಅದನ್ನು ಬಿಟ್ಟಿಲ್ಲ, ಊರಿನ ಗ್ರಾಮಸ್ಥರೇ ಬಿಟ್ಟಿಲ್ಲ. ಅದಕ್ಕೆ ನಾನು ಸರ್ವೆಗೂ ಹಾಕಿದ್ದೆ, ಇದುವರೆಗೂ ಸರ್ವೆಯನ್ನು ಮಾಡಿಲ್ಲ. ಒಂದು ವರ್ಷದ 6 ತಿಂಗಳಾಗಿದೆ ಸರ್ವೆಗೆ ನಾನು ರಿಪೋರ್ಟ್ ಹಾಕಿ, ಆದರೆ ಸರ್ವೆ ಇನ್ನೂ ಮಾಡಿಸಿಲ್ಲ ಸರ್ವೆ ಇಲಾಖೆಯವರು.
ಜನರ ನಾಡಿ ಏನಂದ್ರೆ ಯಾವುದೇ ಕೆಲಸ ಆಗಿಲ್ಲ, ಬಿಲ್ ಮಾತ್ರ ಪಾವತಿ ಆಗಿದೆ.
ಇಲ್ಲ, ಆ ಥರ ಯಾವ ಕಾಮಗಾರಿನೂ ನಡೆದಿಲ್ಲ. ನಾನು ಕಾಮಗಾರಿ ಆಗಿರೋದಕ್ಕೆ ಮಾತ್ರನೇ ಬಿಲ್ ಪಾವತಿ ಆಗಿದೆ, ಯಾವುದಕ್ಕೂ ಆ ಥರ ಆಗಿಲ್ಲ.
ಮೊದಲನೇ ಬಾರಿಗೆ ಇದಕ್ಕೆ ಮುಂಚೆ ಎಲ್ಲ ನಾವು ಫೋನ್ಗಳಲ್ಲಿ ಮತ್ತು ಇಲ್ಲಿ ನೇರವಾಗಿ ಬಂದು ಸುಮಾರು ಸತಿ ಹೇಳಿಬಿಟ್ಟು ಹೋಗಿದ್ದೀವಿ.
ನಮ್ಮ ಹೆಸರು ಆರ್ ದೇವರಾಜ್ ಅಂತ, ಕಪ್ಪಲಮೊಡಗು 2ನೇ ವಾರ್ಡು ಸದಸ್ಯರು ನಾವು. ಏನೇನು ಪೆಂಡಿಂಗ್ ಇದಾವೆ ಇವಾಗ ನಮ್ಮ ರಮೇಶ್ ಅವರು ಏನೇನು ಹೇಳಿದಾರೆ ಅವೆಲ್ಲ ಮಾಡಿಸ್ಕೊಡ್ತೀವಿ ನಾವು ಒಂದು ವಾರ ಒಳಗಡೆ.
ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ದಿವಸ ಕಪ್ಪಲಮೊಡಗು ಗ್ರಾಮ ಪಂಚಾಯಿತಿ ಕಪ್ಪಲಮೊಡಗು ಗ್ರಾಮದಲ್ಲಿರುವಂಥ ಪಂಚಾಯಿತಿ ಕಚೇರಿಗೆ ಬಂದಿದ್ದೀನಿ. ಈ ಕಪ್ಪಲಮೊಡಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವಂಥ ಕಪ್ಪಲಮೊಡಗು ಗ್ರಾಮದಲ್ಲಿ ಅನೇಕ ಮೂಲಭೂತ ಸೌಕರ್ಯಗಳನ್ನು ಗ್ರಾಮಸ್ಥರು ವಂಚಿತರಾಗಿದ್ದಾರೆ. ಮೊದಲನೇದಾಗಿ ಏನೋ ಹೇಳಬೇಕು ಅಂದರೆ, ಈ 2500 ಜನಸಂಖ್ಯೆ ಉಳ್ಳಂಥ ಈ ಗ್ರಾಮದಲ್ಲಿ ಯಾವುದೇ ಆದ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಒಂದೂ ಇಲ್ಲ. ಮತ್ತು ಸುಮಾರು 150 ಜನ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಸರ್ಕಾರಿ ಶಾಲೆಗೆ ಸೌಲಭ್ಯ ವಂಚಿತರಾಗಿದ್ದಾರೆ. ಒಂದು ಅಂಗನವಾಡಿ ಅನ್ನೋದು ನಮ್ಮ ಗ್ರಾಮಸ್ಥರಿಲ್ಲ. ಒಂದು ಚರಂಡಿ ಆಗಲಿ, ಒಂದು ಕುಡಿಯುವ ನೀರಿನ ಆಗಲಿ, ಇದಕ್ಕೆ ಸುಮಾರು ಸತಿ ನಾನು ಗ್ರಾಮ ಪಂಚಾಯತಿಲಿ ಬಂದು ಮನವಿ ಮಾಡ್ಕೊಂಡಿದ್ರು ಕೂಡ ಯಾರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಯಾರು ಈ ಸಮಸ್ಯೆ ಬಗ್ಗೆ ಪರಿಹರಿಸೋಕ್ಕೆ ಯಾರ ಕೈಯಲ್ಲೂ ಆಗಲಿಲ್ಲ. ಇವತ್ತಿನ ದಿವಸ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಸುಮಾರು ಒಂದು 150 ಜನ ಸೇರಿಕೊಂಡು ಗ್ರಾಮ ಪಂಚಾಯತಿ ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀವಿ. ಅದೇ ಪ್ರಕಾರ ಮುತ್ತಿಗೆ ಹಾಕಿರೋದ್ರಿಂದ ನಮ್ಮ EO ಸಾಹೇಬರು ಬಂದಿದ್ದಾರೆ ಮುಲ್ಬಾಗ್ಲಿಂದ, ಅವ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ.
ಮನವಿಯಲ್ಲಿ ಬಂದ್ಬಿಟ್ಟು ಕಪ್ಪಲಮೊಡಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಪ್ಪಲಮೊಡಗು ಗ್ರಾಮದಲ್ಲಿ ಸುಮಾರು 2500 ಜನಸಂಖ್ಯೆ ಇದ್ದು, ವಾಟರ್ ಫಿಲ್ಟರ್, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅಂಗನವಾಡಿ ಕಟ್ಟಡ, ಒಳಚರಂಡಿ ವ್ಯವಸ್ಥೆ ಶಿಥಿಲವಾಗಿದ್ದು, ಗ್ರಾಮದಲ್ಲಿ ರೋಗ ರುಜಿನಗಳು ಹರಡಲು ಅನುವು ಮಾಡಿಕೊಟ್ಟಂತಿದೆ. ಸದರಿ ಸಮಸ್ಯೆಗಳನ್ನು 15 ದಿನಗಳೊಳಗಡೆ ಇವರೇನಾದರೂ ಬಗೆಹರಿಸ್ಕೊಟ್ಟಿಲ್ಲ ಅಂದರೆ ನಾವು ಅಂಗನವಾಡಿಯಲ್ಲಿ ನೀವು ಮಕ್ಕಳು ಅಲ್ಲಿ ಬೀದಿಯಲ್ಲಿದ್ದಾರೋ ಆ ಮಕ್ಕಳನ್ನ ಈ ಗ್ರಾಮ ಪಂಚಾಯತಿ ಆಫೀಸಲ್ಲಿ ಕರ್ಕೊಬಂದು ಇಲ್ಲೇ ಮಕ್ಕಳಿಗೆ ಅನ್ನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡ್ತೀವಿ. ನಾವು ಕುಡಿಯೋ ನೀರು ಮತ್ತೆ ಈ 15 ದಿವಸದೊಳಗಡೆ ಇವರೇನಾದರೂ ಇದನ್ನು ನಮಗೇನಾದರೂ ಒಂದು ಪರಿಹಾರ ಮಾಡಿಲ್ಲ ಅಂದರೆ ಇನ್ನೊಂದು ಸತಿ ನಾವು ದೊಡ್ಡ ಹೋರಾಟ ಮಾಡೋಕ್ಕೆ ಎಲ್ಲರೂ ಸಿದ್ಧರಾಗಿದ್ದೀವಿ.
MOODALAKIRANA ನಮ್ಮ ಮುಳುಬಾಗ್ಲಲ್ಲಿ ಸುತ್ತಮುತ್ತ ನಡೆಯುವಂಥ ಎಲ್ಲ ಸುದ್ದಿಗಳನ್ನ ತುಂಬಾ ಡೀಟೇಲ್ ಆಗಿ ನಿಮಗೆ ಕೊಡ್ತಾರೆ. ಅಂದ್ರೆ ಯೂಟ್ಯೂಬ್ ಚಾನಲ್ ಅಂತ ನೀವು ನೋಡಬೇಕು ಅನ್ನೋದಾದ್ರೆ ನೀವು ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಗೊತ್ತೇ ಇದೆ, ನೀವು MOODALAKIRANA ಅಂತ ಟೈಪ್ ಮಾಡಿದ್ರೆ ನಿಮಗೆ ಆ ಒಂದು ಐಕಾನ್ ಓಪನ್ ಆಗುತ್ತೆ. ಓಪನ್ ಆದಾಗ ಒಂದು ಕಡೆಗೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಮಾರ್ಕಲ್ಲಿ ಇರುತ್ತೆ. ಸೊ ನೀವು ಅದನ್ನ ಬಟನ್ ಒತ್ತಿದ್ರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ಅದಲ್ಲದೆ ಅಪ್ಡೇಟ್ಸ್ ನ್ಯೂಸ್ ಬೇಕು ಅನ್ನೋದಾದ್ರೆ ನಿಮಗೆ ಆ ಎಲ್ಲ ನ್ಯೂಸ್ಗಳ ಮಾಹಿತಿ ಬೇಕು ಅನ್ನೋದಕ್ಕೆ ನೀವು ಆ ಬೆಲ್ ಬಟನ್ ಒತ್ತಬೇಕು. ಸೊ ಅಂದ್ರೆ ಇದು ಎರಡು ಮಾಡಿದ್ರೆ ಮುಗೀತು. ಪ್ರತಿನಿತ್ಯ ಪ್ರತಿ ಕ್ಷಣ ಮುಳುಬಾಗಿಲಿನಲ್ಲಿ ಏನ್ ನಡೀತಾ ಇದೆ ಆ ಎಲ್ಲ ಸುದ್ದಿಗಳನ್ನ ನೀವು ಬಿಂದಾಸಾಗಿ ಮನೇಲೇ ಕೂತ್ಕೊಂಡು ಅಥವಾ ಎಲ್ಲೇ ಇದ್ರೂ ನಿಮ್ಮೂರಿನ ಸುದ್ದಿ ನೋಡೋದಕ್ಕೆ ಅದು ತುಂಬಾ ಈಸಿ ಆಗುತ್ತೆ. ಇನ್ಯಾಕೆ ಯೋಚನೆ ಮಾಡ್ತೀರಾ? MOODALAKIRANA YouTube ಸುದ್ದಿವಾಹಿನಿ ನಿಮಗೋಸ್ಕರ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದೆ. ಹಾಗಾಗಿ ಅವರೆಲ್ಲರನ್ನೂ ಸಪೋರ್ಟ್ ಮಾಡಿ ನಿಮ್ಮೂರಿನ ಸುದ್ದಿ ನೀವು ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಒಳ್ಳೇದಾಗ್ಲಿ MOODALAKIRANA ಸುದ್ದಿವಾಹಿನಿ ಯೂಟ್ಯೂಬ್ ಚಾನಲ್ಗೆ.